ನಮಸ್ಕಾರ ಸ್ನೇಹಿತರೆ, ಇಂದು ನಾವೊಬ್ಬ ಮಹತ್ವಪೂರ್ಣ ಹಣ್ಣು ಪಪಾಯಿ ಬಗ್ಗೆ ಮಾತನಾಡೋಣ. ಪ್ರತಿದಿನ ಪಪಾಯಿ ತಿನ್ನೋದು ಆರೋಗ್ಯಕ್ಕೂ ಸೌಂದರ್ಯಕ್ಕೂ ಎಷ್ಟು ಉಪಯೋಗವಾಗುತ್ತೆ ಅಂತ ನಿಮಗೆ ಗೊತ್ತಾ? ಇದನ್ನು ನಿಯಮಿತವಾಗಿ ಸೇವಿಸಿದರೆ ನಿಮ್ಮ ದೇಹ, ಚರ್ಮ, ಪಾಚಿ ಎಲ್ಲವೂ ಪ್ರಕಾಶಮಾನವಾಗುತ್ತದೆ. ಆಗೋದನ್ನು ನೋಡೋಣ. ಪಪಾಯಿಯ ಅಮೋಘ ಪ್ರಯೋಜನಗಳು. ಪಪಾಯಿಯ ಪೋಷಕಾಂಶಗಳು. ಪಪಾಯಿ ಒಂದು ತಾಜಾ ಹಣ್ಣು ಮಾತ್ರವಲ್ಲ, ಇದು ಹಲವು ಪೋಷಕಾಂಶಗಳಿಂದ ಕೂಡಿದೆ. Vitamin A, E, fibre, antioxidants, papain ಎಂಬ ಎಂಜೈಮ್ ಇವೆಲ್ಲವೂ ದೇಹದ ಸಮಗ್ರ ಆರೋಗ್ಯವನ್ನು ಸುಧಾರಿಸುತ್ತದೆ. ಹೃದಯ ಆರೋಗ್ಯಕ್ಕೆ ಲಾಭ. ಪಪಾಯಿಯಲ್ಲಿರುವ ಆಂಟಿಆಕ್ಸಿಡೆಂಟ್ಸ್ ಹೃದಯದ ರೋಗಗಳು ಬರದಂತೆ ತಡೆಯುತ್ತವೆ. ಇದರಲ್ಲಿ ಇರುವ ವಿಟಮಿನ್ ಸಿ ಮತ್ತು ಲೈಕೋಪೀನ್ ಹೃದಯದ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಜಮಾಗೊಳ್ಳುವುದು ತಡೆಯುತ್ತವೆ. ಜೀರ್ಣಕ್ರಿಯೆ ಸುಧಾರಣೆ. ಪಪಾಯಿಯಲ್ಲಿರುವ ಪಪೈನ್ ಎಂಬ ಎಂಜೈಮ್ ಆಹಾರವನ್ನು ಸರಿಯಾಗಿ ಜೀರ್ಣಗೊಳಿಸಲು ಸಹಾಯ ಮಾಡುತ್ತದೆ. ಹೆಚ್ಚು ಜೀರ್ಣಕ್ರಿಯೆಯ ಸಮಸ್ಯೆ, ಗ್ಯಾಸ್ಟ್ರಿಕ್ ಬದಜಿರುವವರಿಗೆ ಇದು ಅತ್ಯುತ್ತಮ ಆಯ್ಕೆ. ಪ್ರತಿ ತಿಂಡಿ ನಂತರ ಸ್ವಲ್ಪ ಪಪಾಯಿ ತಿನ್ನುವುದರಿಂದ ಹೊಟ್ಟೆ ತೂಕವು ಕಡಿಮೆಯಾಗುತ್ತದೆ. ತ್ವಚೆಯ ಶ್ರೇಷ್ಠತೆಗೆ ಪಪಾಯಿ. ಸೌಂದರ್ಯ ಪ್ರಿಯರಿಗೆ ಪಪಾಯಿ ಅತ್ಯುತ್ತಮ. ಇದರಲ್ಲಿ ಇರುವ ವಿಟಮಿನ್ ಸಿ ಮತ್ತು ಎ ನಮ್ಮ ಚರ್ಮವನ್ನು ಪೋಷಿಸುತ್ತವೆ. ಮುಖದ ಕಳತೆ, ಮೊಡವೆ, ಕಪ್ಪು ಬುಟ್ಟೆ ತೊಲಗಿಸಲು ಸಹಾಯವಾಗುತ್ತದೆ. ಪಪಾಯಿ ಮಾಸ್ಕ್ ಮುಖಕ್ಕೆ ಹಚ್ಚಿದರೆ ನೈಸರ್ಗಿಕ ಹೊಳಪು ಬರುತ್ತದೆ. ಪಪಾಯಿ ಕಡಿಮೆ ಕ್ಯಾಲೋರಿ ಹೊಂದಿದ್ದು ಹೊಟ್ಟೆ ತುಂಬಿರೋ ಹಾಗೆ ಆಗುತ್ತದೆ. ಹೀಗಾಗಿ ತೂಕ ಇಳಿಸಲು ಇಚ್ಛಿಸುವವರು ಪಪಾಯಿಯನ್ನು ಉಪಾಹಾರ ಅಥವಾ ಸ್ನ್ಯಾಕ್ ಆಗಿ ಸೇವಿಸಬಹುದು. ಇದರ ಫೈಬರ್ ದೇಹವನ್ನು ಶುದ್ಧಗೊಳಿಸಲು ಸಹಾಯ ಮಾಡುತ್ತದೆ. ಪಪಾಯಿಯಲ್ಲಿರುವ ಪೋಷಕಾಂಶಗಳು ಮಹಿಳೆಯರ ಹಾರ್ಮೋನಲ್ ಸಮತೋಲನವನ್ನು ಕಾಪಾಡಲು ಸಹಾಯ ಮಾಡುತ್ತವೆ. ಹೆಸರು ಹಬ್ಬ. ಪ್ರತಿ ತಿಂಗಳ ಪ್ರಕ್ರಿಯೆ ಸಮಯದಲ್ಲಿ ಪಪಾಯಿ ಸೇವನೆಯಿಂದ ಸಂತುಲಿತ ಸ್ಥಿತಿ ಉಳಿಯಬಹುದು. ಲಾಭ. ಪಪಾಯಿಯಲ್ಲಿರುವ ವಿಟಮಿನ್ ಎ ಮತ್ತು ಪೋಷಕಾಂಶಗಳು ಕೂದಲು ಬೆಳೆಸಲು ಸಹಾಯ ಮಾಡುತ್ತವೆ. ಕೂದಲು ಬಿಳುಪಾಗುವುದು, ಉದುರುವ ಸಮಸ್ಯೆ ನಿವಾರಣೆಗೆ ಸಹಾಯ. ಪಪಾಯಿ ಮುದ್ದೆಯ ಪ್ಯಾಕ್ ತಲೆಗೆ ಹಚ್ಚಿದರೆ ಕೂದಲು ಕಳೆವ ಮತ್ತು ತೈಲೀಯತೆ ಕಡಿಮೆಯಾಗುತ್ತದೆ. ಸ್ನೇಹಿತರೆ, ಪ್ರತಿದಿನ ಕೇವಲ ಒಂದು ಕಪ್ ಪಪಾಯಿ ಸೇವಿಸಿ. ಆರೋಗ್ಯವೂ ಚುರುಕು, ಸೌಂದರ್ಯವೂ ಪ್ರಕಾಶಮಾನ. ಹೆಚ್ಚಿನ ರಸಮಯ ಜೀವನಕ್ಕಾಗಿ ಪಪಾಯಿಯನ್ನು ನಿಮ್ಮ ಆಹಾರದಲ್ಲಿ ನಿತ್ಯ ಸೇರಿಸೋಣ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅನಿಸುತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಬೇರೆ ನೈಸರ್ಗಿಕ ಆರೋಗ್ಯ ಮತ್ತು ಸೌಂದರ್ಯದ ಟಿಪ್ಸ್ಗಳಿಗಾಗಿ ನಮಗೆ ಫಾಲೋ ಮಾಡಿ. ಧನ್ಯವಾದಗಳು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಸಿವಾಗಬೇಡಿ, ಪಪಾಯಿ ತಿನ್ನಿ, ಆರೋಗ್ಯವಂತಾಗಿ ಬಾಳೋಣ.